ಜಿಲ್ಲಾಡಳಿತ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಬಳ್ಳಾರಿಯಲ್ಲಿ ಇಂದು ವಿಶ್ವ ತಂಬಾಕು ರಹಿತ ದಿನಾಚರಣೆ ಆಚರಿಸಲಾಯಿತು. ಈ ಸಂಬಂಧ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರಾಜೇಶ್ ಹೊಸಮನಿ ಚಾಲನೆ ನೀಡಿದರು. ಆಶಾ ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು. ಬಳಿಕ ನ್ಯಾಯಮೂರ್ತಿ ರಾಜೇಶ್ ಹೊಸಮನಿ, ತಂಬಾಕು ಸೇವನೆಯಿಂದ ತೀವ್ರತರ ಆರೋಗ್ಯ ಸಮಸ್ಯೆ ಎದುರಾಗಲಿದ್ದು, ಭಾರತದಲ್ಲಿ ತಂಬಾಕು ಸೇವನೆಯಿಂದ ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನರು ಸಾವನ್ನಪ್ಪುತ್ತಿದ್ದಾರೆ. ವಿಶ್ವದಲ್ಲಿ ಪ್ರತಿ ಆರು ಸೆಕೆಂಡ್ಗೆ ಒಬ್ಬರು ಸಾವನ್ನಪ್ಪುತ್ತಿದ್ದು, ಈ ಬಗ್ಗೆ ಎಚ್ಚರ ವಹಿಸುವುದು ಅಗತ್ಯ ಎಂದರು.
ರೆಗ್ಯುಲರ್ ಸ್ಮೋಕರ್ಸ್ ಆಗ್ತಾರೆ. ಅಂದ್ರೆ ಊಟ ಮಾಡಬೇಕು,
ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶಾಧಿಕಾರಿ ಡಾ ವಿಕೆ ಮರಿಯಂಬಿ, ಈ ವರ್ಷದ ಘೋಷವಾಕ್ಯ ತಂಬಾಕು ಸೇವನೆಯಿಂದ ಮಕ್ಕಳನ್ನು ರಕ್ಷಿಸುವುದಾಗಿದೆ. ಹೀಗಾಗಿ ಮಕ್ಕಳಲ್ಲಿ ಹೆಚ್ಚು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಅವರಿಗೊಂದು ಮೆಡಿಕಲ್ ಹೆಲ್ಪ್ ಕೊಟ್ರೆ ಅವರನ್ನ ನಾವು ಈ ಒಂದು ವಿಷಯ ಸೈಕಲ್ ಇಂದ ಹೊರ ತರಬಹುದು.
ವ್ಯಸನ ಅಂತೀವಿ ನಾವು ಅದನ್ನು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ವೈ ರಮೇಶ್ ಬಾಬು, ಮಕ್ಕಳು ಹದಿನೈದು ವರ್ಷ ಇರುವಾಗ ಆರಂಭವಾಗುವ ತಂಬಾಕು ಸೇವನೆ ಗೀಳು ನಂತರ ಹೆಚ್ಚಾಗಿ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತದೆ. ಹೀಗಾಗಿ ಆರಂಭದಲ್ಲಿ ಜಾಗೃತಿ ವಹಿಸುವುದು ಉತ್ತಮ ಎಂದು ಹೇಳಿದರು.
Very very dangerous to our body.
ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾ N Basareddy, ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಸೇರಿದಂತೆ ವಿವಿಧ ರೋಗಗಳು ಕಾಣಿಸಿಕೊಳ್ಳಲಿದ್ದು, ಎಚ್ಚರಿಕೆ ವಹಿಸುವುದು ಅಗತ್ಯ ಎಂದು ತಿಳಿಸಿದರು.
Oral tobacco, any form tobacco, it will affect first ಎಲ್ಲಿ ಆಗುತ್ತೆ ಅಲ್ಲಿ ಅಫೆಕ್ಟ್ ಆಗಿ ಆಮೇಲೆ ಬಾಡಿ. ಈಗ ನಾವು ಓರಲ್ ಚೂಯಿಂಗ್ ಮಾಡ್ತೀವಿ, ಮಾಡಿದಾಗ ಬಾಯಲ್ಲಿ ಕ್ಯಾನ್ಸರ್ ಬರ್ತದೆ. ಫಸ್ಟ್ ಈ ಓರಲ್ ಮುಖಾಸ ಎಲ್ಲ ಅಫೆಕ್ಟ್ ಆಗುತ್ತೆ, ಅಲ್ಲಿ ಲೋಕಲ್ ಅಫೆಕ್ಟ್ ಆಗುತ್ತೆ.